Police ಠಾಣಾ ವ್ಯಾಪ್ತಿಯಲ್ಲಿರುವಂಥ ನ್ಯಾಷನಲ್ ಹೈವೇಯಲ್ಲಿ ಒಂದು SUV 300 ಮುರುಡೇಶ್ವರದಿಂದ ವಾಪಸ್ ಬರ್ತಿಗೆ ಹೋಗ್ತಿರ್ಬೇಕಾದ್ರೆ ಮೀಡಿಯನ್ನಿಂದ ಜಂಪ್ ಆಗಿ ಅಪೋಸಿಟ್ನಿಂದ ಬರ್ತಾ ಇರುವಂತಹ VRL bus, ಅದು ಮುಂಬೈಯಿಂದ ಬಳ್ಳಾರಿಗೆ ಹೋಗ್ತಿರ್ಬೇಕಾದ್ರೆ ಹೋಗಿ ನೇರವಾಗಿ ಡಿಕ್ಕಿ ಹೊಡೆದರ ಪರಿಣಾಮ SUV 300ದಲ್ಲಿದ್ದಂಥ ಐದು ಜನ ಮೃತಪಟ್ಟಿದ್ದಾರೆ ಮತ್ತು VRL bus driver ಕೂಡ ಮೃತಪಟ್ಟಿದ್ದಾರೆ. VRL bus control ತಪ್ಪಿ ಮುಂದೆ ನಿಂತಹ ಒಂದು ಕಂಟೈನರ್ಗೆ ಡಿಕ್ಕಿ ಹೊಡೆದಿದೆ. ಬಟ್ ಕಂಟೈನರ್ಲ್ಲಿ ಇದ್ದಂಥ ಡ್ರೈವರ್ಗೆ ಏನು ಆಗಿರಲ್ಲ. ಬಸ್ನಲ್ಲಿದ್ದಂಥ 34 ಜನ ಪ್ರಯಾಣಿಕರನ್ನ ಬೇರೆ ಬಸ್ನಲ್ಲಿ VRL ಸಂಸ್ಥೆಯವರು ಅವರನ್ನು ಕಳಿಸ್ಕೊಟ್ಟಿದ್ದಾರೆ. ಬಸ್ನಲ್ಲಿ ಉಳಿದಂಥ ಯಾವುದೇ ಪ್ಯಾಸೆಂಜರ್ಸ್ ಅವರಿಗೆ ಏನು ಸಮಸ್ಯೆ ಆಗಿರುವುದಿಲ್ಲ. ಸೊ ಇವರು ಭರ್ತಿಯಲ್ಲಿ ಹೊಸದಾಗಿ ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆನರಾ ಬ್ಯಾಂಕಲ್ಲಿ 15 ದಿನದಿಂದ ಇಲ್ಲಿ ಕೆಲಸ ಪ್ರಾರಂಭಿಸಿದರು. ಫ್ಯಾಮಿಲಿ ಜೊತೆಗೆ ಮುರುಡೇಶ್ವರಕ್ಕೆ ಹೋದರು. ಬರಬೇಕಾದ್ರೆ ಈ ರೀತಿ ಘಟನೆ ಆಗಿದೆ. ಸೊ ತನಿಖೆ ನಡೀತಾ ಇದೆ. Thank you.
S ಹಾಂ, BT ನಾ ಇಲ್ಲೇ ಅವನ ನಾನು ಇರೋ.